ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಹಾಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈಗ ನಮ್ಮ ಮುಂದಿನ ಸಂದರ್ಶನ ಶ್ರೀಮತಿ ಚಂದನಾ ಕಥಾವಟೆ ಅವರೊಂದಿಗೆ. ನಮಸ್ಕಾರ ಮೇಡಮ್, ನಿಮಗೆ ನಮ್ಮ Kalaa Chaavadiಯ ತಂಡದಿಂದ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ವಿಶೇಷ ದಿನದಂದು ನಿಮ್ಮನ್ನು ಸಂದರ್ಶನ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಈ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಸುಸ್ವಾಗತ.
ಹರೇ ಶ್ರೀನಿವಾಸ. ನಿಮಗೂ ಕೂಡ ನನ್ನ ನಮಸ್ಕಾರಗಳು ಲಕ್ಷ್ಮಿ. ಹಾಗೆ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಸಂದರ್ಶನವನ್ನು ವೀಕ್ಷಿಸುತ್ತಿರುವ ನಮ್ಮ Kalaa Chaavadiಯ ಎಲ್ಲ ಸದಸ್ಯರಿಗೆ ನನ್ನ ನಮಸ್ಕಾರಗಳು ಹಾಗೂ Kalaa Chaavadiಯ ಎಲ್ಲ ವನಿತೆಯರಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಈ ವಿಶೇಷ ದಿನದಂದು ನನ್ನನ್ನು ಸಂದರ್ಶನ ಮಾಡುತ್ತಿರುವುದು ನನಗೆ ಬಹಳ ಅಂದ್ರೆ ಬಹಳ ಬಹಳನೇ ಖುಷಿ ಕೊಟ್ಟದ ಲಕ್ಷ್ಮಿ.
ನಮಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮನ್ನ ಸಂದರ್ಶನ ಮಾಡ್ತಾ ಇರೋದು. ಮೊದಲನೇದಾಗಿ ನಿಮ್ ಪರಿಚಯ ಮಾಡ್ಕೊಳ್ಳಿ. ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ ಒಬ್ಬ ಹಾಡುಗಾರ್ತಿ ಬಗ್ಗೆ. ನಿಮ್ಮ ಹತ್ರದ ಫ್ರೆಂಡ್ಗಳು ಇರ್ತಾರೆ ಈ ಗ್ರೂಪ್ ಅಲ್ಲಿ. ಸೊ ಆದ್ರೂ ಒಂದ್ಸರಿ ಬೇರೆ ಗೊತ್ತಿಲ್ಲದೆ ಇರೋರ್ಗೂ ನಿಮ್ಮ ಬಗ್ಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದೀನಿ. ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಊರು, ನಿಮ್ ಕೆಲಸ, ನಿಮ್ಮ ಉದ್ಯೋಗ, ನಿಮ್ಮ ಕುಟುಂಬ, ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ನಮ್ಮೊಂದಿಗೆ ಹಂಚಿಕೊಳ್ಳಿ.
ನನ್ನ ಪೂರ್ತಿ ಹೆಸರು ಶ್ರೀಮತಿ ಚಂದನಾ ಚಿಂತಾಮಣಿ ಕಾತ್ಫಟೆ ಅಂತ. ಮೂಲತಃ ನಾವು ಉತ್ತರ ಕರ್ನಾಟಕದವರು. ನಮ್ಮೂರು ಬದಾಮಿ. ನನ್ನ ತಂದೆಯವರು ಶ್ರೀ ಅರುಣ್ ಹುನಗುಂದ್, ನನ್ನ ತಾಯಿಯವರು ಶ್ರೀಮತಿ ಗೀತಾ ಹುನಗುಂದ್. ಅವರು ಬೆಳಗಾವಿ ಒಳಗೆ ಸೆಟ್ಲ್ ಆಗ್ಯಾರ. ಅವ್ರೂರು ಜಮಖಂಡಿ, ಆದ್ರೆ ರಿಟೈರ್ ಆದಮೇಲೆ ಅಲ್ಲೇ ಬೆಳಗಾವಿ ಒಳಗೆ ಸೆಟ್ಲ್ ಆಗ್ಯಾರ. ನನಗಿಬ್ರು ತಂಗಿಯರು, ಶ್ರೀಮತಿ ವಂದನಾ ಮತ್ತು ಶ್ರೀಮತಿ ಸಂಧ್ಯಾ ಅಂತ. ಅವರು ಬೆಳಗಾವಿ ಒಳಗನ ಸೆಟ್ಲ್ ಆಗ್ಯಾರ. ಇನ್ನು ನನ್ನ ವಿದ್ಯಾಭ್ಯಾಸದ ಬಗ್ಗೆ ಹೇಳ್ಬೇಕಂದ್ರೆ ಲಕ್ಷ್ಮಿ, ನಂದು ಒಂದೇ ಊರೊಳಗೆ ವಿದ್ಯಾಭ್ಯಾಸ ಆಗಿಲ್ಲ. ಯಾಕಂದ್ರೆ ನಮ್ಮ ತಂದೆಯವರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ರು. ಹಾಗಾಗಿ 3 ವರ್ಷಕ್ಕೊಮ್ಮೆ ಅವ್ರಿಗೆ ಟ್ರಾನ್ಸ್ಫರ್ ಆಗ್ತಿತ್ತು. ಹಿಂಗಾಗಿ ಬೇರೆ ಬೇರೆ ಊರೊಳಗೆ ನಂದು ಸ್ಕೂಲ್ ಆಗ್ಯದ. ನಾನು SSLC ಬಂದಾಗ ನಮ್ಮ ತಂದೆಯವರು ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಗಿತ್ತು. ಹಿಂಗಾಗಿ ನಂದು SSLC ಅಲ್ಲೇ ಹುಬ್ಬಳ್ಳಿಯಲ್ಲಿ ಮುಗಿಸಿ, ಆಮೇಲೆ ನಾನು ಕಾಮರ್ಸ್ ತಗೊಂಡು PUC first year, second year ಹುಬ್ಬಳ್ಳಿಯಲ್ಲೇ ಆತು. ಅದ್ರ ಜೋಡಿ ನಾನು ಜೂನಿಯರ್ ಇಂಗ್ಲೀಷ್ ಮತ್ತು ಕನ್ನಡ ಟೈಪಿಂಗ್ ಮುಗಿಸ್ಕೊಂಡೆ, ಕಂಪ್ಯೂಟರ್ ಕೋರ್ಸ್ ಮಾಡಿಕೊಂಡೆ. ಆಮೇಲೆ ಮುಂದೆ ಮತ್ತೆ BCom 1, 2, 3 ಎಲ್ಲ ನಂದು ಬೆಳಗಾವಿ ಒಳಗೆ ಮುಗೀತು. ನಂದು BCom degree ಆದಮೇಲೆ ನಂದು ಮದುವೆ ಆಯ್ತು. ಮದುವೆ ಆದಮೇಲೆ ನಾನು ಬೆಂಗಳೂರಿಗೆ ಶಿಫ್ಟ್ ಆದೆ. ಇಲ್ಲಿ ಮದುವೆ ಆದಮೇಲೆ ನನ್ನ ಮನೆಯಲ್ಲಿ ನಾನು, ನಮ್ಮ ಯಜಮಾನ್ರು, ನನಗಿಬ್ಬರು ಮಕ್ಕಳಿದ್ದಾರೆ. ನಮ್ಮ ಯಜಮಾನ್ರು ಶ್ರೀ ಚಿಂತಾಮಣಿ ಕಾತ್ವಟೆ ಅಂತ, ಅವರು ಪ್ರೈವೇಟ್ ಕಂಪ್ನಿ ಒಳಗೆ ಕೆಲಸ ಮಾಡ್ಲಿಕತ್ತಾರ. ನನ್ನ ಮಗ ನಾರಾಯಣ್ ಅಂತ, ಅವ ಈಗ ಇಂಜಿನಿಯರಿಂಗ್ ಮುಗಿಸಿ ಪುಣೆ ಒಳಗೆ ಕೆಲಸ ಮಾಡ್ಲಿಕತ್ತಾನ. ನನ್ನ ಮಗಳು ಅಲ್ಪನಾ ಅಂತ, ಆಕಿ ಈಗ ಇಲ್ಲೇ ಬೆಂಗಳೂರೊಳಗೆ BCom first year ಓದ್ಲಿಕತ್ತಾಳ.
ಇನ್ನು ನನ್ನ ಕೆಲಸದ ಬಗ್ಗೆ ಹೇಳ್ಬೇಕಂದ್ರೆ ಲಕ್ಷ್ಮಿ, ನನ್ನ ಮಗನ ನರ್ಸರಿ ಸ್ಕೂಲ್ಗೆ, ಅವನು ಯಾವ ಸ್ಕೂಲ್ಗೆ ಹೋಗ್ತಿದ್ನೋ ಅಲ್ಲೇ ನಾನು ಒಂದು ವರ್ಷ ನಾನು ಶಿಕ್ಷಕಿಯಾಗಿ ಕೆಲಸ ಮಾಡಿದ್ದೀನಿ. ಅದೊಂದು ನನಗೆ ಬಹಳ ಹೆಮ್ಮೆಯ ವಿಷಯ ಲಕ್ಷ್ಮಿ. ಒಂದು ವರ್ಷ ಅಲ್ಲೇ ಶಿಕ್ಷಕಿಯಾಗಿ ಕೆಲಸ ಮಾಡಿದೆ. ಹಾಗೆ ಮನೆಯೊಳಗೆ ಸ್ವಲ್ಪ ದಿವಸ ಟ್ಯೂಷನ್ಸ್ ತಗೋತಿದ್ದೆ, ಚಿಕ್ಕ ಮಕ್ಕಳಿಗೆ ಎಲ್ಲ ಟ್ಯೂಷನ್ಸ್ ತಗೋತಿದ್ದೆ. ಆದರೆ ಕಾರಣಾಂತರಗಳಿಂದ ನನಗೆ ಮುಂದೆ ಅದನ್ನು ನಡ್ಸ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಮನೆಯೊಳಗೆ ವಯಸ್ಸಾದ ಅತ್ತೆ ಮಾವ ಇದ್ದರು, ಸ್ವಲ್ಪ ಜವಾಬ್ದಾರಿ ಇತ್ತು, ಹಿಂಗಾಗಿ ಅದನ್ನು ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ನಾನು ಇಲ್ಲೇ ಬೆಂಗಳೂರಿನ ಯಲಹಂಕದಲ್ಲಿ ವಾಸವಾಗಿದ್ದೀನಿ.
ತುಂಬಾ ಖುಷಿ ಆಯ್ತು ಮೇಡಮ್. ನಿಮ್ಮ ಊರು, ನಿಮ್ಮ ವಿದ್ಯಾಭ್ಯಾಸ ಮತ್ತೆ ನಿಮ್ಮ ಉದ್ಯೋಗ ಎಲ್ಲದ್ರ ಬಗ್ಗೆ ಕೇಳಿ, ಕುಟುಂಬದ ಬಗ್ಗೆ ಕೇಳಿ ತುಂಬಾನೇ ಖುಷಿ ಆಯ್ತು. ಹೀಗೆ ಕರ್ನಾಟಕ ಫುಲ್ ಸುತ್ತಾಡಿದೀರಾ ಅನ್ಸುತ್ತೆ, ತುಂಬಾ ಭಾಷೆಗಳ ಬಗ್ಗೆ ಪರಿಚಯ ಇರ್ಬೋದು ಅನ್ಸುತ್ತೆ. ಹಾಗೆ ನಿಮ್ಗೆ ಈ ಹಾಡುಗಾರಿಕೆಯಲ್ಲಿ ಹೇಗೆ ಆಸಕ್ತಿ ಮೂಡ್ತು? ಸಂಗೀತ ಏನಾದ್ರು ಕಲ್ತಿದ್ದೀರಾ? ಹಾಡಲ್ಲಿ ನಿಮ್ಗೆ ಯಾರು ಸ್ಫೂರ್ತಿ ಅಂತ ನಾವು ತಿಳ್ಕೊಬೋದಾ?
ಲಕ್ಷ್ಮಿ, ನನಗೆ ಹಾಡುಗಾರಿಕೆಯಲ್ಲಿ ಹೆಂಗೆ ಆಸಕ್ತಿ ಮೂಡ್ತಂದ್ರೆ, ಅದು ಹೇಳ್ತಾರಲ್ಲ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ. ನಮ್ಮ ತಾಯಿಯವರೆಲ್ಲ ದೇವ್ರ ನಾಮ ಹೇಳ್ತಾ ಇದ್ರು ಮನೆಯೊಳಗೆ. ಅವಾಗ ಅವ್ರನ್ನ ನೋಡಿ ನೋಡಿನೇ ನಾನು ಕಲ್ತಿದ್ದು. ಸಾಕಷ್ಟು ಹಾಡುಗಳನ್ನು ನನ್ನ ತಾಯಿಯವರಿಂದಾನೇ ಕಲ್ತಿದ್ದು ನಾನು. ಗುರುವಾರಕ್ಕೊಮ್ಮೆ ಭಜನೆ ಮಾಡ್ತಾ ಇದ್ವಿ. ನನ್ನ ತಂಗಿಯವರು, ನನ್ನ ತಾಯಿ ಸೇರಿ ಎಲ್ಲ ಭಜನೆ ಮಾಡ್ತಿದ್ವಿ. ಆಮೇಲೆ ಸ್ಕೂಲು ಕಾಲೇಜ್ ಒಳಗೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀನಿ ಲಕ್ಷ್ಮಿ. ಎಲ್ಲ ಕಾಂಪಿಟೇಷನ್ಸ್ ಒಳಗೂ ನನಗೆ ಪ್ರೈಸ್ಗಳು ಬಂದಾವ ಜಾಸ್ತಿ. ಆಮೇಲೆ ನಮ್ಮ ಬ್ಯಾಂಕ್ ಒಳಗೆ ಏನಾದರೂ ಕಲ್ಚರಲ್ ಪ್ರೋಗ್ರಾಮ್ ಇದ್ದಾಗ ನನ್ನ ಹಾಡಲಿಕ್ಕೆ ಕರಿತಿದ್ರು. ಹಿಂಗಾಗಿ ನನ್ನ ತಂದೆಯವ್ರ ಬ್ಯಾಂಕಲ್ಲಿ ಕೂಡ ನಾನು ಆರ್ಕೆಸ್ಟ್ರಾ ಜೋಡಿ ಹಾಡಿದ್ದೀನಿ ಲಕ್ಷ್ಮಿ. ಆಮೇಲೆ ಸಂಗೀತ ವಿದ್ಯಾಭ್ಯಾಸ ಅಂತ ಹಂಗೇನು ನಂದು ವಿದ್ಯಾಭ್ಯಾಸ ಆಗಲಿಲ್ಲ. ಯಾಕಂದ್ರೆ ಮೊದಲೇ ಹೇಳ್ದಂಗೆ ನಮ್ಮ ತಂದೆಯವ್ರಿಗೆ 3 ವರ್ಷಕ್ಕೊಮ್ಮೆ ಟ್ರಾನ್ಸ್ಫರ್ ಆಗ್ತಿತ್ತು. ಹಿಂಗಾಗಿ ಒಂದು ಕಡೆ ಅಂತ ಕಲಿಯೋದಕ್ಕಂತ ಆಗಲಿಲ್ಲ. ಆದ್ರೆ ಹುಬ್ಬಳ್ಳಿ ಒಳಗೆ ಮಾತ್ರ ನಮ್ಮ ಮನೆ ಎದುರುಗಡೆನೆ ಒಬ್ಬರು ಮೇಡಮ್ ಇದ್ರು. ಅವ್ರ ಹತ್ರನೇ ಒಂದು 2 ತಿಂಗಳು ನಾನು ಸರಳೆ ವರ್ಷಗಳು ಮಾತ್ರ ಕಲಿತೆ. ಇನ್ನು ಸಂಗೀತ ವಿದ್ಯಾಭ್ಯಾಸ ಅಂತ ಅಷ್ಟೇ ಆಗಿದ್ದು, ಬಾಕಿ ಎಲ್ಲ ನಾನು ನನ್ನ ತಾಯಿಯವರಿಂದಾನೇ ಕಲ್ತಿದ್ದು. ಆಮೇಲೆ ಹಿಂಗೆ ಯೂಟ್ಯೂಬು ಅದು ನೋಡಿ ನೋಡಿ ಹಾಡು, ಬೇರೆಯವ್ರು ಹಾಡಿದ್ದನ್ನು ಕೇಳಿ ಹಾಡೋದು, ಕಲಿಯೋದು, ನನಗಿಷ್ಟ ಆಗಿರೋದನ್ನೆಲ್ಲ ಕಲಿಯೋದು, ಆ ಥರ ನಾನು ಹಾಡಲ್ಲಿ ನನಗೆ ಜಾಸ್ತಿ ಆಸಕ್ತಿ ಮೂಡಿದ್ದು. ಆಮೇಲೆ ನನಗೆ ಇನ್ನೂ ನೆನಪದ, ನನಗೆ ಹಾಡಿನೊಳಗೆ ಎಷ್ಟು ಆಸಕ್ತಿ ಅಂದ್ರೆ ಕರೆಂಟ್ ಹೋದರೆ ಸಾಕು, ನಾವೊಂದು ಸ್ಮಾಲ್ ಟ್ರಾನ್ಸಿಸ್ಟರ್ ಇಟ್ಕೊಂಡು ನನ್ನ ಅದು ದಿಂಬ್ ಹತ್ರನೇ ಇರ್ತಿತ್ತು, ಮಲ್ಕೊಂಡು ನಾನು ಅಲ್ಲೇ ಅದನ್ನ ಇಟ್ಕೊಂಡು ಹಳೆ ಹಿಂದಿ ಹಾಡುಗಳು ಬರ್ತಿತ್ತು ಅವಾಗ ರಾತ್ರಿ ವಿವಿಧ ಭಾರತಿ ಒಳಗೆ 9ರಿಂದ 11. ಆ ಹಾಡುಗಳನ್ನು ಕೇಳೇ ನಾನು 11 ಗಂಟೆಗೆ ಮಲ್ಕೋತಿದ್ದೆ. ಅಷ್ಟೊಂದು ಆಸಕ್ತಿ, ಅಷ್ಟೊಂದು ನನಗೆ ಹಾಡು ಕಲಿಬೇಕಂತ ಆಸಕ್ತಿ ಲಕ್ಷ್ಮಿ. ಇನ್ನು ನನ್ನ ತಾಯಿಯೇ ನನಗೆ ಹಾಡುಗಾರಿಕೆಗೆ ಸ್ಫೂರ್ತಿ ಅಂತ ಹೇಳ್ಕೊಳಿಕ್ ನನಗೆ ಭಾಳ ಹೆಮ್ಮೆ ಅನಿಸ್ತದ ಲಕ್ಷ್ಮಿ. ಹಿಂಗೆ ನಾ ಹೊರಗೆ ಹೋಗಿ ಎಲ್ಲೂ ಕಲ್ತಿಲ್ಲ, ನಮ್ಮ ತಾಯಿಯವ್ರು ಹಾಡಿದ್ದನ್ನೇ ಕೇಳಿ ಕಲ್ತಿದ್ರಿಂದ ನನಗೆ ನನ್ನ ತಾಯಿಯವರೇ ನನ್ನ ಹಾಡುಗಾರಿಕೆಗೆ ಸ್ಫೂರ್ತಿ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ ಲಕ್ಷ್ಮಿ ನಾನು.
ತುಂಬಾ ಖುಷಿ ಆಯ್ತು ಮೇಡಮ್, ನಿಮ್ಗೆ ಹಾಡಲ್ಲಿ ಇಷ್ಟೊಂದು ಆಸಕ್ತಿ ಇರೋದು ನೋಡಿ. ನಿಜವಾಗ್ಲೂ ತಾಯಿನೇ ಸ್ಫೂರ್ತಿ ಆಗ್ತಾರೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನೋ ತರ. ಸೊ ಹಾಗೆ ನಿಮ್ಗೆ ಈ ಹಾಡೋದನ್ ಬಿಟ್ಟು ಬೇರೆ ಏನಾದ್ರೂ ಹವ್ಯಾಸ ಇದೆಯಾ? ನಿಮ್ ಮನೆಯವರ ಸಹಕಾರ ಹೇಗಿದೆ ಈ ಹಾಡುಗಾರಿಕೆಯಲ್ಲಾಗ್ಲಿ ಬೇರೆ ರೀತಿಯಲ್ಲಾಗ್ಲಿ, ದಯವಿಟ್ಟು ತಿಳಿಸ್ತೀರಾ?
ಲಕ್ಷ್ಮಿ, ಹಾಡು ಬಿಟ್ಟು ನನಗೆ ಹವ್ಯಾಸ ಅಂದ್ರೆ ಅಂಥ ದೊಡ್ಡ ಹವ್ಯಾಸ ಯಾವುದೂ ಇಲ್ಲ. ಹಾಡೋದೇ ಒಂದು ನನಗೆ ದೊಡ್ಡ ಹವ್ಯಾಸ. ಅದೇ ಒಂದು ನನಗೆ ಹವ್ಯಾಸ ಆಗ್ಬಿಟ್ಟದ, ಈಗ ದೊಡ್ಡ ಹವ್ಯಾಸ ಆಗ್ಬಿಟ್ಟದ. ಅದ್ರ ಜೋಡಿ ನಾನು ಟೈಮ್ ಸಿಕ್ಕಾಗೆಲ್ಲ ಕಾದಂಬರಿ ಓದ್ತೀನಿ, ನ್ಯೂಸ್ ಕೇಳ್ತೀನಿ, ಹಾಡುಗಳನ್ನು ಕೇಳ್ತೀನಿ, ಆಮೇಲೆ ಸ್ವಲ್ಪ TV ನೋಡ್ತೀನಿ. ಆಮೇಲೆ ನನಗೆ ಇನ್ನೊಂದಂದ್ರೆ ಹಾಡು ಎಷ್ಟು ಇಷ್ಟನೋ ಹಂಗೆ ಬೇರೆ ಬೇರೆ ಥರ ಅಡ್ಗೆ ಮಾಡೋದನ್ನು ನನಗೆ ಭಾಳ ಸೇರ್ತದ. ಹಾಗೆ ಬೇರೆ ಬೇರೆ ಥರ ಅಡ್ಗೆ ಮಾಡಿದ್ದನ್ನು ತಿನ್ನೋದನ್ನು ಅಷ್ಟೇ ಸೇರ್ತದ ಲಕ್ಷ್ಮಿ. ಹೌದು, ಮನೆಯವ್ರ ಸಹಕಾರ ಅಂತೂ ಭಾಳ ಅದ ನನ್ನ ಹಾಡುಗಾರಿಕೆಗೆ ಆಗಲಿ, ನನಗೆ ಅಡುಗೆ ಮಾಡೋದಕ್ಕೇನೆ ಆಗಲಿ. ಹೀಗಾಗಿ ನನ್ನ ಮಕ್ಕಳದಾತು, ನನ್ನ ಯಜಮಾನ್ರದಾತು, ನನ್ನ ಹಾಡುಗಾರಿಕೆಗೆ ಭಾಳ ಸಪೋರ್ಟ್ ಮಾಡ್ತಾರೆ ಲಕ್ಷ್ಮಿ. ನನ್ನ ಮಗಳಂತೂ ಅದರಲ್ಲಿ ಆಕಿದು ಆನ್ಲೈನ್ ಕ್ಲಾಸ್ ನಡೆದಿರ್ತದ. ಆಕಿ ಮಮ್ಮಿ ಹೇಳ್ತಾಳೆ, ಅಮ್ಮ ನೀನು ಹಾಡೋದಿದ್ರೆ ಹಾಡು ಮುಗಿಸು, ನಂದು ಕ್ಲಾಸ್ ಟೈಮ್ ಆಗೋ ಅಷ್ಟ್ರೊಳಗನ ಹಾಡು ಮುಗಿಸು ಅಂತ ಆಕೆ ಒಂದು ನನಗೆ ಟೈಮ್ ಕೊಟ್ಟಿರ್ತಾಳೆ. ಅಷ್ಟರೊಳಗೆ ನಾನು ಹಾಡು ಅಂದ್ರೆ ಮೊದಲು ನಿನ್ನ ಹಾಡು ಮುಗಿಸ್ಬಿಡು ನೀನು, ನಾನು ನನ್ನ ಕ್ಲಾಸ್ ಟೈಮ್ ಆಗೋ ಅಷ್ಟೊತ್ತಿಗೆ ಅಂತ ಮೊದಲೇ ಹೇಳ್ಬಿಟ್ಟಿರ್ತಾಳೆ. ಹಿಂಗಾಗಿ ಅಕ್ಕಿ ಸಹಕಾರ ಕೂಡ ಭಾಳ ಅದ ಲಕ್ಷ್ಮಿ ನನಗೆ. ನನ್ನ ಮಕ್ಕಳದು, ನನ್ನ ಯಜಮಾನ್ರದ್ದು ಸಹಕಾರ ಇಲ್ಲದೇನೆ ನಾನು ಇಷ್ಟೊಂದು ಮುಂದೆ ಬರ್ತಿರ್ಲಿಲ್ಲ ಅಂತ ನನಗೆ ಅನಿಸ್ತದ ಲಕ್ಷ್ಮಿ. ಹಾಡುಗಾರಿಕೆಯಲ್ಲಿ ಇಷ್ಟು ಮುಂದುವರೆದಕ್ಕೆ ಕಾರಣ ನನ್ನ ಯಜಮಾನ್ರು, ನನ್ನ ಮಕ್ಕಳು. ಹಿಂಗಾಗಿ ಅವ್ರ ಸಹಕಾರ ಭಾಳ ಅಂದ್ರೆ ಭಾಳ ಅದ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ಲಕ್ಷ್ಮಿ.
ತುಂಬಾ ಖುಷಿ ಆಯ್ತು ಮೇಡಮ್, ಹಾಡೋದಲ್ದೆ ಅಡ್ಗೆನಲ್ಲೂ ಪರಿಣಿತಿ ಹೊಂದಿದ್ದೀರಾ ಅಂತ ಕೇಳಿ ತುಂಬಾ ಖುಷಿ ಆಯ್ತು. ಖಂಡಿತ ಒಂದ್ಸರಿ ನಿಮ್ ಕೈ ರುಚಿ ನೋಡೋಣ. ಹಾಗೆ ನಿಮ್ ಮನೆಯವ್ರ ಸಹಕಾರ ತುಂಬಾ ಚೆನ್ನಾಗಿದೆ ಅಂತ ಕೇಳಿ ತುಂಬಾನೇ ಖುಷಿ ಆಯ್ತು. ಆ ತರ ಸಹಕಾರ ಎಲ್ಲರೂ ಕೊಡೋದಿಲ್ಲ, ಯಾರಿಗ್ ಕೊಡ್ತಾರೋ ನಿಜವಾಗ್ಲೂ ಅದೃಷ್ಟವಂತರು ಅಂತಾನೆ ನಾ ಹೇಳ್ತೀನಿ. ಹಾಗೆ ನಿಮ್ಗೆ ನಮ್ಮ Kalaa Chaavadi ಬಗ್ಗೆ ತಿಳಿದದ್ ಹೇಗೆ, ನಮ್ Kalaa Chaavadi ಬಗ್ಗೆ, ನಾವು ಕೊಡೋ ಥೀಮ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ತಿಳಿಸ್ತೀರಾ?
ಲಕ್ಷ್ಮಿ, ನಾನು Kalaa Chaavadiಯೊಳಗೆ ಸೇರ್ಕೊಂಡಿದ್ದು 2021. ನನ್ನನ್ನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದವರು ನನ್ನ ತಂಗಿ ಡಾಕ್ಟರ್ ವಂದನಾ ಸಾಬಡೆ ಅಂತ. ನೋಡಿರ್ಬೋದು, ಅವ್ರ ಹಾಡು ಕೇಳಿರ್ಬೋದು ನೀವು. ಅವರು ಚಾವಡಿಯಲ್ಲಿ ಆವಾಗ ಅವಾಗ ಹಾಡ್ತಿರ್ತಾರೆ. ನಾನು ಮೊದಲ ಇನ್ನು Kalaa Chaavadi ಬಗ್ಗೆ ಹೇಳ್ಬೇಕಂತಂದ್ರೆ, ನಾನು ಮೊದಲು ಬರೇ ದೇವ್ರ ನಾಮ ಅಷ್ಟೇ ಹೇಳ್ತಿದ್ದೆ, ದಾಸರ ಕೃತಿಗಳನ್ನು ಮಾತ್ರ ಹಾಡ್ತಿದ್ದೆ. ಆದ್ರೆ ಇಲ್ಲಿ Kalaa Chaavadi ಸೇರ್ಕೊಂಡ್ಮೇಲೆ ನನಗೆ ಬೇರೆ ಬೇರೆ ಥರ ಎಲ್ಲ ಹಾಡೋದು ಚಾನ್ಸ್ ಸಿಕ್ತು. ಸಾಹಿತ್ಯ ಚಾವಡಿಗೆ ಬಂದ ಕವನಗಳನ್ನು ರಾಗ ಹಾಕಿ ಹಾಡೋದು, ಹಾಗೆ ಭಾವಗೀತೆಗಳನ್ನು ಹಾಡೋದು, ಜನಪದ ಗೀತೆಗಳನ್ನು ಹಾಡೋದು, ತತ್ವಪದ ಕೂಡ ನಾನು ಹಾಡಿದ್ದೀನಿ. ಆಮೇಲೆ ಚಿತ್ರಗೀತೆಗಳು, ಹಿಂದಿ ಆಗಲಿ ಕನ್ನಡ ಆಗಲಿ, ಎಲ್ಲ ರೀತಿ ಹಾಡುಗಳನ್ನು ಒಟ್ಟಿನಲ್ಲಿ ನಾನು ಈ Kalaa Chaavadi ಸೇರ್ಕೊಂಡ್ಮೇಲೆ ಕಲಿತು ಕಲಿತು ಹಾಡ್ತಿರ್ತೀನಿ. ಈ Kalaa Chaavadiಯಿಂದ ವಿಶೇಷವಾಗಿ ನಾನು ಕಲ್ತಿದ್ದಂದ್ರೆ ಬಂದ ಕವನಗಳಿಗೆ ರಾಗ ಹಾಕಿ ಹಾಡೋದು. ಅದು ನಾನೇನು ಅಂತ ಸಂಗೀತ ಕಲ್ತಿಲ್ಲ, ಆದರೂ ನಾನು ನನ್ಗಾದಷ್ಟು ಪ್ರಯತ್ನ ಮಾಡ್ತಿರ್ತೀನಿ. ಅದೊಂದು ನನಗೆ ಬಹಳ ಹೆಮ್ಮೆ ಅನ್ನಿಸ್ತದ. ಇನ್ನು ನೀವು ಕೊಡೋ ಥೀಮ್ ಬಗ್ಗೆ ಹೇಳ್ಬೇಕಂದ್ರೆ ಲಕ್ಷ್ಮಿ, ನೀವು ಕೊಡೋ ಥೀಮ್ಗಳು ಎಲ್ಲ ಸೂಪರ್ ಆಗಿರ್ತಾವ. ಹಂಗ ಜಾಸ್ತಿ ಏನು ಹೇಳ್ಬೇಕಿಲ್ಲ. ನಂದು ಒಂದೇ ಒಂದು ರಿಕ್ವೆಸ್ಟು ಅಥವಾ ಸಜೆಷನ್ ಏನಂತಂದ್ರೆ, ಗುರುವಾರಕ್ಕೊಮ್ಮೆ ನೀವು ಕೊಡ್ತೀರಲ್ಲ ಭಾವಚಾವಡಿಗೆ, ಆವಾಗ ಒಂದು ವಾರ, ಈಗ ಜಾಸ್ತಿ ಜನಕ್ಕೆಲ್ಲ ಕವಿಗಳ ಹೆಸರು ಅಥವಾ ಭಾವಗೀತೆಗಳು ಅಷ್ಟೊಂದು ಪರಿಚಯ ಇರಂಗಿಲ್ಲ. ಏನಾಗ್ತದೆ, ನೀವು ಗುರುವಾರ ಒಂದು ದಿವಸ ಸಾಹಿತ್ಯ ಚಾವಡಿಗೆ ಬಂದ ಕವನಗಳನ್ನು ರಾಗ ಹಾಕಿ ಹಾಡೋದು ಒಂದು ಗುರುವಾರ ಆದ್ರೆ, ನೆಕ್ಸ್ಟ್ ಗುರುವಾರ ಒಬ್ಬೊಬ್ರು ಕವಿಗಳ ಮೇಲೆ ನೀವು ಥೀಮ್ ಕೊಟ್ರೆ ಚೆನ್ನಾಗಿರ್ತದೆ. ಅಂದ್ರೆ ಒಬ್ರು ಕವಿ ಹೆಸರು ಕೊಟ್ಬಿಟ್ಟು ಇಂಥ ಕವಿಗಳನ್ನ ಹಾಡು ಹಾಡ್ರಿ ಅಂತಂದ್ರೆ ನಾವು ಅವ್ರದೇ ಹಾಡುಗಳನ್ನ ಹುಡುಕಿ ಹಾಡ್ತೀವಿ. ಇನ್ನೊಂದು ವಾರ ಅನುಕೂಲ ಆಗ್ತದೆ ನಮ್ಗೆ, ಅವ್ರದ್ದು ಹಾಡು ಹುಡುಕಿ ಹಾಡಲಿಕ್ಕೆ ಅನುಕೂಲ ಆಗ್ತದ. ಇನ್ನೊಂದು ವಾರ ಜನಪದ ಗೀತೆ, ಆಮೇಲೆ ನಾಲ್ಕನೇ ವಾರ ದೇಶಭಕ್ತಿ ಗೀತೆ, ಹಿಂಗೆ ಕೊಟ್ರೆ ಚೆನ್ನಾಗಿರ್ತದೆ. ಒಟ್ಟಿನಲ್ಲಿ ಎರಡೇ ಎರಡು ಲೈನಲ್ಲಿ ಸಾಲುಗಳಲ್ಲಿ ನಾನು ಚಾವಡಿ ಬಗ್ಗೆ ಹೇಳ್ಬೇಕಂತಂದ್ರೆ ಈ ಎರಡು ಲೈನ್ಗಳೊಳಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಲಕ್ಷ್ಮಿ. ನೂರು ಕಣ್ಣು ಸಾಲದು ಚಾವಡಿ ನಿನ್ನ ನೋಡಲು, ನೂರಾರು ಮಾತು ಸಾಲದು ಚಾವಡಿ ನಿನ್ನ ಬಣ್ಣಿಸಲು, ನೂರು ಕಣ್ಣು ಸಾಲದು Kalaa Chaavadi ನಿನ್ನ ನೋಡಲು, ನೂರಾರು ಮಾತು ಸಾಲದು Kalaa Chaavadi ನಿನ್ನ ಬಣ್ಣಿಸಲು,
ತುಂಬಾ ಖುಷಿ ಆಯ್ತು ಮೇಡಮ್. ನಿಮ್ಮ ಸಲಹೆ ಸೂಚನೆಗಳನ್ನ ಖಂಡಿತ ನಾವು ಪರಿಗಣಿಸ್ತೀವಿ. ಖಂಡಿತ ಥೀಮ್ಗಳನ್ನ ಕೊಡ್ತಾ ಇದೀವಿ, ಆಲ್ರೆಡಿ ನಾವು ಕೊಟ್ಟಿದ್ದೀವಿ. ಇನ್ನು ಹೆಚ್ಚು ಹೆಚ್ಚು ಥೀಮ್ಗಳನ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ನೀವು Kalaa Chaavadi ಬಗ್ಗೆ ತುಂಬಾ ಚೆನ್ನಾಗಿ ಹಾಡು ಕೂಡ ಹೇಳಿದ್ರಿ, ತುಂಬಾ ಖುಷಿ ಆಯ್ತು. ಇಷ್ಟೊತ್ತು ನಮ್ಮೊಂದಿಗೆ ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ತಿಳಿಸಿದ್ದಕ್ಕೆ ನಮ್ಮ Kalaa Chaavadiಯ ತಂಡದಿಂದ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ಇಂಥ ಒಂದು ವಿಶೇಷ ಕಾರ್ಯಕ್ರಮ ಲವಲವಿಕೆ ಲೇಡಿ ಅಂತ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟ ಶ್ರೀಮತಿ Kalaa Chaavadiಯ ಮುಖ್ಯಸ್ಥೆ ಶ್ರೀಮತಿ ಚಂದ್ರಿಕಾ ಬದರಿನಾಥ್ ತಮಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ವಂದನೆಗಳು. ಇಷ್ಟೊತ್ತು ನನ್ನನ್ನು ಸಂದರ್ಶನ ಮಾಡಿದ ಶ್ರೀಮತಿ ಲಕ್ಷ್ಮಿಯವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು ಹಾಗೂ ನಮಸ್ಕಾರಗಳು. ಲಕ್ಷ್ಮಿ, ನಿಮಗೂ ಕೂಡ ನಮಸ್ಕಾರಗಳು. ಹಾಗೂ ಇಷ್ಟೊತ್ತು ಕಾರ್ಯಕ್ರಮ ವೀಕ್ಷಿಸಿದ ನಮ್ಮ ಚಾವಡಿಯ ಎಲ್ಲ ನನ್ನ ಸಹೃದಯ ಸನ್ಮಿತ್ರರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.